ನಮ್ಮ ಸ್ನೇಹಿತರಾದ ಚಿತ್ತೇರಿ ಆರ್ ಕೆ ರಾಮಕೃಷ್ಣ ಅವರು ನಮ್ಮ ಜಾತ್ರೆ ಆವಣಿ ಜಾತ್ರೆಗೆ ಅವರ ಸೇವೆಗಳು ಅಪಾರ. ನಮ್ಮ ರಥೋತ್ಸವ ಹೂವಿನ ಅಲಂಕಾರ ಇರ್ಬೋದು, ರಾಮಲಿಂಗೇಶ್ವರ ದೇವಸ್ಥಾನದಲ್ಲಿರ್ಬೋದು, ಮತ್ತು ಸೀತಾಪರ್ವತ ಇರ್ಬೋದು, ಆವಣಿ ಗ್ರಾಮದ ಮುಖ್ಯ ಮಹಾದ್ವಾರಗಳು ನಾಲ್ಕು ಮಹಾದ್ವಾರಗಳಿಗೂ ಹೂವಿನ ಅಲಂಕಾರ ಮತ್ತೆ ಊಟದ ವ್ಯವಸ್ಥೆ. ನಿನ್ನೆ ರಾತ್ರಿ ಕೂಡ ಒಂದು ಜನಪದ ಕಾರ್ಯಕ್ರಮ ಮಾಡಿದ್ವಿ, ರಾಜಸೂಯಂ ನಾಟಕ. ಇದಕ್ಕೆಲ್ಲದಕ್ಕೂ ನಮ್ಮ ರಾಮಕೃಷ್ಣ ಅವರಿಂದ ನಮ್ಮ ಆವಣಿ ಜಾತ್ರೆಗೆ ತುಂಬಾ ನಮಗೆ ಅವ್ರ ಸೇವೆ ಅಪಾರ ಕೊಡುಗೆ. ಇವತ್ತು ನಿನ್ನೆಯಿಂದನೇ ಸ್ಟಾರ್ಟ್ ಊಟ ಎಲ್ಲ ಇಲಾಖೆ, ವಿಶೇಷವಾಗಿ ನಮ್ಮ ಪೊಲೀಸ್ ಇಲಾಖೆಗೆ ಊಟದ ವ್ಯವಸ್ಥೆ ಮಾಡಿಕೊಡೋರು ನಮ್ಮ ಸ್ನೇಹಿತರಾದ ರಾಮಕೃಷ್ಣ ಅವರೇ. ತುಂಬಾ ಕೊಡುಗೆ ಇದೆ ನಮ್ಮ ಜಾತ್ರೆಗೆ. ಮತ್ತೆ ಇವಾಗ ಆವಣಿ ಬಂದ ಎಂಟ್ರೆನ್ಸ್ ಬಂದಾಗ ಎಲ್ಲರೂ ಗಮನಿಸಿರ್ತೀರ, ನಮ್ಮ ಜಾತ್ರೆಯಲ್ಲಿ ಯಾವ ಸ್ಪೆಷಲ್ ಆಂಜನೇಯ ಸ್ವಾಮಿದು ಕಟೌಟು, ಶ್ರೀರಾಮಂದು ಕಟೌಟು. ಇದು ಪ್ರೇರೇಪಣೆ ಬಂದು ನಮ್ಮ ರಾಮಕೃಷ್ಣ ಅವ್ರ ಮಗ ಕೈಲಾಶ್. ಏನೇ ಆಗ್ಲಿ ಬರಿಬೇಕು ಅಂತ ಆಂಜನೇಯ ಭಕ್ತ. ಈ ಈ ಸಲ ಗ್ರ್ಯಾಂಡ್ ಆಗಿ welcome ಮಾಡಿದೀವಿ. ಇವ್ರ ಸೇವೆ ಜಾಸ್ತಿ ಇದೆ ನಮ್ಮ ಜಾತ್ರೆಯಲ್ಲಿ, ಬಟ್ ಗೊತ್ತಾಗಲ್ಲ ಯಾರು ಮಾಡ್ತಾ ಇದ್ದಾರೆ ಅಂತ. ಅದನ್ನ ದಯವಿಟ್ಟು ನಿಮ್ಮ ವಾಹಿನಿ ಮುಖಾಂತರ ನಾನು ಹೇಳ್ತಾ ಇದ್ದೀನಿ. ಇದು ಸುಮಾರು ಹದಿನೈದು ವರ್ಷದಿಂದ ಈ ಸೇವೆ ಮಾಡ್ತಾ ಇದ್ದಾರೆ. ಮತ್ತೆ ಕಡಪದಿಂದ ನೂರು ಜನ ವಾದಗೋಷ್ಠಿಯವರು ಬರ್ತಾರೆ. ನಮ್ಮ ರಥ ಸ್ಟಾರ್ಟಿಂಗ್ ಇಂದ ಹಿಡಿದು ಎಂಡಿಂಗ್ ಆಗೋವರೆಗೂ ನೂರು ಜನ ವಾದಗೋಷ್ಠಿಯವರು ಇದ್ದಾರೆ.
ಅವ್ರು ಓನ್ ಆಗಿ ಹದಿನೈದು ವರ್ಷದಿಂದ ಅವ್ರ ಸ್ವಂತ ಖರ್ಚಿನಿಂದ ಅವ್ರು ಮಾಡ್ತಾ ಇಷ್ಟ ದಿನ ಅವರು ಯಾವುದೇ ಪಬ್ಲಿಕ್ ಬಂದಿಲ್ಲ.
ಅವ್ರು
ಅವ್ರು ರಾಮಕೃಷ್ಣ ಅವ್ರು ಮಾಡ್ತಾರೆ ಚಿತ್ತೇರು ಅಂತ ಕೆಲವೊಂದರು ನಮ್ಮ ಸ್ನೇಹಿತರಿಗೆ ವಿಜಯಣ್ಣ ಅವ್ರು ಹೇಳ್ತಾರೆ, ನಮಗ್ ಗೊತ್ತಿತ್ತು.
ಕೆಲವು ಗೊತ್ತಿತ್ತು
ಬಟ್ ಇಲ್ಲಿ ಬರ್ತಕ್ಕಂತ ಭಕ್ತಾದಿಗಳಿಗೆ ಗೊತ್ತಿರ್ಲಿಲ್ಲ. ಈ ವರ್ಷ ನಮ್ ವಿಜಯಣ್ಣ ಅವರು ಅದನ್ನ ಹೇಳ್ತಾ ಇದಾರೆ ಎಲ್ರಿಗೂ, ನಿಮ್ ಮುಖಾಂತರ ತಿಳಿಸಿ ಇಂಥವ್ರು ಸೇವಾಕರ್ತ ಹದಿನೈದು ವರ್ಷದಿಂದ ಅಂತ ಹೇಳ್ತಾ ಇದಾರೆ ಅಷ್ಟೇನೆ.
ನಿಮ್ಮ ವಾಹಿನಿ ಮುಖಾಂತರ. ಮತ್ತೆ ನಮ್ಮ ಲೋಕಸಭಾ ಕ್ಷೇತ್ರ ಆಕಾಂಕ್ಷಿಗಳಾದ ನಮ್ಮ ಸಹೋದರ ಸಮಾನ ಮುದ್ದು ಗಂಗಾಧರನವರು ಬಂದಿದ್ದಾರೆ. ಅವ್ರಿಗೂ ಈ ರಾಮಲಿಂಗೇಶ್ವರ ಸ್ವಾಮಿ ಆಶೀರ್ವಾದ ಕೊಳ್ಳಿ ಅಂತ ಬೇಡ್ಕೊಂತ ಈ ಎರಡು ಮಾತನ್ನು ಮುಗಿಸ್ತಾ ಇದ್ದೀನಿ.